ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಕೇಂದ್ರ ರೈಲು ಮಂಡಳಿ ಪ್ರವೇಶ ಪರೀಕ್ಷೆಗೆ ಮಂಗಳಸೂತ್ರ ಬಳೆ ನಿಷೇಧಕ್ಕೆ ಹೋರಾಟಗಾರ ರವೀಂದ್ರ ನಾಯ್ಕ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೇಂದ್ರ ರೈಲು ನೇಮಕಾತಿ ಬೋರ್ಡ್ ಇಲಾಖೆಯ ಸಿಬ್ಬಂದಿ ನೇಮಕಾತಿ ಪರೀಕ್ಷೆಗೆ ಮಂಗಳಸೂತ್ರ, ಬಳೆ, ಧಾರ್ಮಿಕ ಚಿಹ್ನೆಗಳನ್ನು ಸಂಪೂರ್ಣವಾಗಿ ನಿಷೇಧಿಸಿ ಅಭ್ಯರ್ಥಿಗಳಿಗೆ ಕಳಿಸಿದ ಪ್ರವೇಶ ಪತ್ರದಲ್ಲಿ ಉಲ್ಲೇಖಿಸಿರುವುದು ಕೇಂದ್ರ ಸರ್ಕಾರದ ಹಿಂದೂಗಳ ಕುರಿತ ದ್ವಂದ್ವ ನೀತಿಯು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕ್ರಮದ ವಿರುದ್ಧ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ರವೀಂದ್ರ ನಾಯ್ಕ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಇಂದು ಕೇಂದ್ರದ ರೈಲ್ವೆ ನೇಮಕಾತಿ ಬೋರ್ಡ್ ಅಭ್ಯರ್ಥಿಗಳಿಗೆ ಕಳಿಸಿರುವ ಪ್ರವೇಶ ಪತ್ರವನ್ನು ಪ್ರದರ್ಶಿಸಿ ಕೇಂದ್ರ ಸರ್ಕಾರದ ಹಿಂದೂ ಧರ್ಮದ ದ್ವಂದ್ವ ನೀತಿಯ ಕುರಿತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಭ್ಯರ್ಥಿಗಳಿಗೆ ಏಪ್ರಿಲ್ ಇಪ್ಪತ್ತೆರಡರಂದು ಪರೀಕ್ಷೆ ಜರುಗಲಿದ್ದು, ಪರೀಕ್ಷೆ ಸಂದರ್ಭದಲ್ಲಿ ಮಂಗಳಸೂತ್ರ, ಲೋಹದ ಆಭರಣ, ಬಳೆ, ಧಾರ್ಮಿಕ ಸಂಕೇತ ಆಭರಣ, ಬ್ರೇಸ್ಲೈಟ್, ನೀರಿನ ಬಾಟಲ್ ಒಯ್ಯದಂತೆ ಅಭ್ಯರ್ಥಿಗಳಿಗೆ ರವಾನಿಸಿದ ಮಾರ್ಗಸೂಚಿಯಲ್ಲಿ ಪ್ರಸ್ತಾಪಿಸಲಾಗಿದೆ ಎಂದು ಅವರು ತಿಳಿಸಿದರು.
ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯು ಸಿಬ್ಬಂದಿಗಳಿಗೆ ನೇಮಕಾತಿಗೆ ಸಂಬಂಧಪಟ್ಟಂಥ ಪ್ರವೇಶ ಪರೀಕ್ಷೆಯ ಪ್ರಕಟಿಸಿದೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಇದು ರಾಜ್ಯಾದ್ಯಂತ ನಡೆಯುವಂಥ ಪರೀಕ್ಷೆಗಳಾಗಿದೆ. ಅಭ್ಯರ್ಥಿಗಳಿಗೆ ಈಗಾಗಲೇ ಪ್ರವೇಶ ಪತ್ರದ ಜೊತೆಯಲ್ಲಿ ಮಾರ್ಗಸೂಚಿಯನ್ನು ಪ್ರಕಟಿಸಿದೆ. ಬಹಳ ಆಘಾತಕರ ಮತ್ತು ನೋವಿನ ಸಂಗತಿಗಳೇನಂತ ಹೇಳಿದ್ರೆ, ಅವರು ಸೂಚಿಸಿರುವಂಥ, ಪ್ರಕಟಿಸಿರುವಂಥ, ಕೊಟ್ಟಿರುವಂಥ ಮಾರ್ಗಸೂಚಿಯಲ್ಲಿ ಮಂಗಲಸೂತ್ರ, ಬಳೆ ಮುಂತಾದ ಧಾರ್ಮಿಕ ಸಂಕೇತವಾಗಿರುವಂಥ ಯಾವುದೇ ಸಾಮಗ್ರಿಗಳನ್ನು ಪರೀಕ್ಷಾ ಸಾಮಗ್ರಿಯಿಂದ ನಿಷೇಧಿಸಲಾಗಿದೆ, ನಿರ್ಬಂಧಿಸಲಾಗಿದೆ ಅಂತ ಪ್ರಕಟಿಸಿದ್ದಾರೆ. ಹಿಂದೂ ಧರ್ಮದವರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಮಂಗಲಸೂತ್ರ ಮತ್ತು ಬಳೆ ಇದು ಧಾರ್ಮಿಕ ಸಂಕೇತ ಮತ್ತು ದಾಂಪತ್ಯ ಜೀವನದ ಒಂದು ಅಮೂಲ್ಯವಾಗಿರುವಂಥ ಒಂದು ಧರ್ಮದ ಸಂಪ್ರದಾಯವಾಗಿದೆ. ಇವತ್ತು ಕೇಂದ್ರ ಸರ್ಕಾರವು ಧರ್ಮದ ಅಡಿಯಲ್ಲಿ, ಧರ್ಮದ ನೀತಿಯಲ್ಲಿ ಅಧಿಕಾರಕ್ಕೆ ಬಂದು ಅಧರ್ಮದ ಕಾರ್ಯವನ್ನು ಇವತ್ತು ತನ್ನ ನೀತಿಯನ್ನು ಪ್ರಕಟಿಸ್ತಾ ಇರೋದು ಅತ್ಯಂತ ಆಘಾತಕರ. ಇದು ನಾವು ತೀವ್ರತರದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಇನ್ನು ಹಿಂದೂ ಧರ್ಮದ ಮಹಿಳೆಯರಿಗೆ ಮಂಗಳಸೂತ್ರ ಮತ್ತು ಬಳೆ ಧಾರ್ಮಿಕ ಗೌರವದ ಸಂಕೇತ. ದಾಂಪತ್ಯ ಜೀವನದ ಬಾಂಧವ್ಯ ದಾಂಪತ್ಯ ಜೀವನದ ಬಾಂಧವ್ಯದ ದ್ಯೋತಕವಾಗಿರುವ ಮಂಗಳಸೂತ್ರ ಮತ್ತು ಬಳೆ ತೆಗೆಸುವ ಕಾರ್ಯ ಕೇಂದ್ರ ಸರ್ಕಾರವು ಹಿಂದೂ ಮಹಿಳೆಯರಿಗೆ ಮಾಡಿರುವ ಅವಮಾನ. ಅಲ್ಲದೆ ಧಾರ್ಮಿಕ ಚಿಹ್ನೆ ಅಡಿಯಲ್ಲಿ ಕುಂಕುಮ, ವಿಭೂತಿ, ಜನಿವಾರ, ಕಾಶಿದಾರ ಸಹಿತ ನಿಷೇಧಿಸಲ್ಪಡುತ್ತದೆ. ಇದು ಕೇಂದ್ರ ಸರ್ಕಾರದ ಹಿಂದೂ ವಿರೋಧಿ ನೀತಿಯಾಗಿದೆ ಎಂದು ಬಲವಾಗಿ ಟೀಕಿಸಿದ್ದಾರೆ.
ಇವತ್ತು ಈ ಸುತ್ತೋಲೆಯಲ್ಲಿ ಪ್ರಕಟಿಸಿರುವಂಥ ಮಾರ್ಗಸೂಚಿಯಲ್ಲಿ ಹಿಂದೂ ಧರ್ಮದ ಸಂಕೇತವಾಗಿರುವಂಥ ಯಾವುದೇ ನೂಲಿನಿಂದ ತಯಾರಿಸಿರುವಂಥ ಜನವಾರಗಳಿರ್ಬೋದು, ಕುಂಕುಮಗಳಿರ್ಬೋದು, ಮಂಗಲಸೂತ್ರಗಳಿರ್ಬೋದು, ಬಂಗಾರದ ಸ ವೈಡೂರ್ಯಗಳಿರ್ಬೋದು, ಯಾವುದೇ ರೀತಿಯ ಸಂಪ್ರದಾಯಬದ್ಧವಾದಂಥ ಧರ್ಮಕ್ಕೆ ವಿರೋಧವಾಗಿರುವಂಥ ಸಾಮಗ್ರಿಗಳನ್ನು ಸಂಪೂರ್ಣವಾಗಿ ನಿಷೇಧವಾಗಿರುವುದು ಅತ್ಯಂತ ಖೇದಕರವಾಗಿದೆ. ಈ ಮಾತನ್ನು ಯಾಕಾಗಿ ನಾವು ಪ್ರಸ್ತಾಪ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಧರ್ಮದ ನೀತಿ ಅಡಿಯಲ್ಲಿ, ಧರ್ಮದ ಅಡಿಯಲ್ಲಿ ಸರ್ಕಾರವನ್ನು ರಚಿಸಿ ಇವತ್ತು ಅಧರ್ಮದ ಕೆಲಸವನ್ನು ಮತ್ತು ದ್ವಂದ್ವ ನೀತಿಯನ್ನು ಪ್ರಕಟಿಸ್ತಾ ಇರುವುದು ಅತ್ಯಂತ ವಿಷಾದಕರವಾಗಿದೆ. ಇದನ್ನು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ನಾವು ಕೇಳ್ತಾ ಇರುವುದೇನೆಂದರೆ, ಕೇಂದ್ರ ಸರ್ಕಾರ ಧರ್ಮದ ಅಡಿಯಲ್ಲಿ ದ್ವಂದ್ವ ನೀತಿಯನ್ನು ಪ್ರಕಟಿಸುವ ನೀತಿಯನ್ನು ಖಂಡಿಸುತ್ತಾ ಮತ್ತು ಈ ರೀತಿಯ ಅಧರ್ಮದ ಸಂಬಂಧಪಟ್ಟಂಥ ನಿಯಮಾವಳಿಗಳನ್ನು ತಕ್ಷಣ ಹಿಂದಕ್ಕೆ ಪಡ್ಕೊಳ್ಬೇಕು. ಇಲ್ಲದಿದ್ದರೆ ಇದು ಸಮಗ್ರವಾಗಿ ಇದರ ಕುರಿತು ಜನಜಾಗೃತಿಯನ್ನು ಮಾಡೋದು ಅನಿವಾರ್ಯವಾದಿತ್ತು ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ.